Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಬಂದು ಗಣೇಶ ಚತುರ್ಥಿ ದಿನದ್ದು ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ ಗೌರಿ ಹಬ್ಬದ ವ್ಲಾಗಲ್ಲಿ, ನೆಕ್ಸ್ಟ್ ವಿಡಿಯೋ ಗಣೇಶ ಹಬ್ಬದಾಗಿರುತ್ತೆ ಅಂತ. ಬೆಳಿಗ್ಗೆ ಒಂದು ಲೇಟಾಗಿ ಎದ್ದಿರೋ ಅಂಥದ್ದು, ಒಂದು ಸೆವೆನ್ಗೆ ಎದ್ಬಿಟ್ಟು ಫಸ್ಟು ನಾನು ರಂಗೋಲಿನ ಹಾಕಿದೆ. ನೆಕ್ಸ್ಟ್ ಅದು ಫೈನಲ್ ಯಾವ ಥರ ಬರುತ್ತೆ ಅಂತ ಮುಂದೆ ತೋರಿಸ್ತೀನಿ. ಅದಾದಮೇಲೆ ನಾನು ಇನ್ನು ಗಣೇಶ ಕೂರ್ಸೋಕ್ಕೆ ಕಳಶ ಇಡೋದಕ್ಕೋಸ್ಕರ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಬಾಳೆದೆಲೆ ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಗಣೇಶ ಕೂರ್ಸೋಕ್ಕೂ ಅಷ್ಟೇ. ನಾನು ನಿನ್ನೆ ಗೌರಿ ಪೂಜೆ ಮಾಡಿದ್ದು ಸಹ ಇವಾಗ ಗೌರಿನ ತಂದು ಇಲ್ಲೇ ಇಡೋವಂಥದ್ದು. ಕಳಶದೊಳಗಡೆ ಕಾಯಿನು ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಫಸ್ಟು ನಾನು ಕಳಸನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಗಣೇಶನ ನೆಕ್ಸ್ಟು ನಮ್ಮಪ್ಪ ಅಥವಾ ನಮ್ಮ ಭಾವ ಕೂರಿಸ್ತಾರೆ. ಗೌರಿನ ನಾವೇ ತಂದು ಇಡೋವಂಥದ್ದು. ಕ ಕಾಯಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವೆಲ್ಲ ಹಾಕಿ ಫಸ್ಟು ನಾನು ಕಳಸ ಇಟ್ಬಿಟ್ಟೆ. ಯಾಕಂದರೆ ಒಂಬತ್ತು ಗಂಟೆಯಿಂದ ಹತ್ತುವರೆ ಗಂಟೆ ಟೈಮು ತುಂಬಾ ಚೆನ್ನಾಗಿತ್ತು ಗಣೇಶ ಕೂರಿಸೋದಕ್ಕೆ. ಇನ್ನು ಐದು ನಿಮಿಷ ಐತೆ ಅನ್ನೋ ಅಷ್ಟರಲ್ಲಿ ನಾವು ಕೂರಿಸಿ ದೀಪ ಎಲ್ಲ ಕಚ್ಚಿದ್ವಿ. ಟೆನ್ ತರ್ಟಿ ಅಷ್ಟರಲ್ಲಿ ಹೂವೆಲ್ಲ ಹಾಕಿ ಲೈಟಿಂಗ್ಸ್ ಎಲ್ಲ ಬಿಟ್ಟು ಸಹ ಕರೆಕ್ಟಾಗಿ ಇನ್ನು ಐದು ನಿಮಿಷ ಕರೆಕ್ಟಾಗಿತ್ತು. ಅಷ್ಟರಲ್ಲೆಲ್ಲ ರೆಡಿಯಾಗಿತ್ತು. ಫಾಸ್ಟ್ ಫಾಸ್ಟಾಗೆ ಮಾಡಿದ್ವಿ, ಟೈಮ್ ಆಗಿಬಿಟ್ಟಿತ್ತು ಅಂತ. ನಾನು ರಂಗೋಲಿ ಬಿಡೋದಕ್ಕೇ ಸ್ವಲ್ಪ ಟೈಮ್ ಹಿಡೀತು, ಒಂದು ಹಾಫ್ ಆನ್ ಅವರು ಸ್ವಲ್ಪ ಲೇಟಾಗಿ ಎದ್ದಿದ್ದರಿಂದ. ಆ ರಂಗೋಲಿನ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿದ್ದೆ, ಗಣೇಶ ಹಬ್ಬಕ್ಕೆ ಇದೇನೇ ಬಿಡಬೇಕು ಅಂತ. ಚೆನ್ನಾಗಿ ಬಂತು. ಆದರೆ ಒಂದು ಬ್ಲ್ಯಾಕ್ ಲೈನಿಂಗ್ ಕೊಡಬೇಕಿತ್ತು, ಲೈನ್ಸು ಬಾರ್ಡರ್ ಕೊಡಬೇಕಿತ್ತು, ಅದನ್ನು ಇದ್ಲು ಮಸಿಲ್ ಕೊಡಬೇಕಿತ್ತು. ಅದು ಕೊಡಬಾರ್ದು ಅಂತ ನಾನು ರಂಗೋಲಿಲೇ ವೈಟ್ ಕಲರಲ್ಲೇ ನಾನು ಬಾರ್ಡರ್ನ ಕೊಟ್ಟಿರೋವಂಥದ್ದು. ನಾ ಬೇಕಾದ್ರೆ ಪಿಕ್ಚರು ನಾನು ಹಾಕ್ತೀನಿ ಇದ್ದರೆ ಯಾವ ಥರ ಇತ್ತು ಅದು ರಂಗೋಲಿ ಅಂತ. ನೆಕ್ಸ್ಟ್ ಇನ್ನು ಗೌರಮ್ಮನ ತಂದು ಕೂರಿಸಿದ್ವಿ. ನಾನು ಅಲ್ಲಿ ಪ್ಲೇಟಲ್ಲಿ ಇಟ್ಟಿದ್ದೆ, ಇವಾಗ ಡೈರೆಕ್ಟ್ ಗೌರಮ್ಮನ ಎತ್ತು ಅಕ್ಕಿ ಮೇಲೆ ಇಟ್ಟಿದ್ದು. ಗಣೇಶನೂ ಸಹ ತಂದು ಕೂರಿಸಾಯಿತು. ಇನ್ನೂ ಸ್ವಲ್ಪ ಹೆಲ್ಪ್ ಮಾಡಬೇಕಿತ್ತು. ಹಾಗೆ ಮಧ್ಯ ಮಧ್ಯೆ ನಾನು ವೀಡಿಯೋ ವೀಡಿಯೋ ಮಾಡಿರೋ ಅಂಥದ್ದು ನಾನು ಸ್ಟ್ಯಾಂಡ್ ಹಾಕಿಟ್ಟಿದ್ದೆ, ಸ್ವಲ್ಪ ವೀಡಿಯೋ ಆಗಿದೆ. ಇನ್ನು ಪಾಪು ತುಂಬಾ ಗಲಾಟೆ ಮಾಡ್ತಿದ್ದ, ಅದನ್ನ ಇಟ್ಕೊಂಡು ಕ್ಯಾಮ್ರಾ ಇಟ್ಕೊಂಡು, ಅದಕ್ಕೋಸ್ಕರ ಸ್ವಲ್ಪ ಕ್ಯಾಪ್ಚರ್ ಆಗಿದೆ, ಸ್ವಲ್ಪ ಕ್ಯಾಪ್ಚರ್ ಆಗಿಲ್ಲ. ಆದಷ್ಟು ಕ್ಯಾಪ್ಚರ್ ಆಗಿದೆ ವೀಡಿಯೋ. ಇನ್ನು ದೀಪ ಕಸಿದ್ವಿ. ದೀಪ ಮತ್ತು ಗಣೇಶ ತಂದಿಟ್ಟರೆ, ದೀಪ ಕಚ್ಚಿಬಿಟ್ರೆ ಇನ್ನು ಪೂಜೆ ಮಾಡೋದಕ್ಕೆ ಟೈಮ್ ಆದರೆ ಏನಾಗಲ್ಲ, ದೀಪ ಕಚ್ಬಿಡ್ಬೇಕು. ಮತ್ತು ಗಣೇಶನೂ ಸಹ ಕರೆಕ್ಟು ಟೈಮ್ಗೆ ಕೂರಿಸಿದ್ವಿ. ಪೂಜೆನೂ ಸಹ ಚೆನ್ನಾಗೇ ಆಯಿತು. ಇನ್ನು ಗಣೇಶನ ನಾವು ತ್ರೀ ಡೇಸ್ ಮನೇಲೇ ಇಟ್ಕೊಂಡಿರೋವಂಥದ್ದು. ಶನಿವಾರ, ಭಾನುವಾರ, ಸೋಮವಾರ ನಾವು ಗಣೇಶ ವಿಸರ್ಜನೆ ಮಾಡಿದ್ದು. ಆ ವಿಡಿಯೋನೂ ಸಹ ನಾನು ಇದರಲ್ಲೇ ಕಂಟಿನ್ಯೂ ಮಾಡಿದ್ದೀನಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿ ಬೇಡುವ ಭಕ್ತರಿಗೆ ನೀನೆ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಫೈನಲ್ ಆಗಿ ಅಲಂಕಾರ ಎಲ್ಲ ಆಯಿತು, ಹೂ ಸಹ ಹಾಕಾಯಿತು. ಲೈಟಿಂಗ್ಸು ಸಹ ನಮ್ಮನೆ ಎರಡಿತ್ತು, ಹೋದ ಸಲ ತಂದಿರೋದೊಂದು, ಅದನ್ನು ಮೇಲೆ ದೇವ್ರ ಫೋಟೋಗೆ ಹಾಕಿದ್ವಿ. ಇನ್ನೊಂದು ಹೊಸ್ದಾಗಿ ತಂದಿರೋದನ್ನು ಗಣೇಶಂಗೆ ಹಾಕಿದ್ವಿ. ತ್ರೀ ಡೇಸ್ ಫುಲ್ಲು ಈ ಲೈಟಿಂಗ್ ಎನಿ ಟೈಮ್ ಆನಲ್ಲೇ ಇರ್ತಿತ್ತು, ಇರುತ್ತೆ ಯಾವಾಗಲೂ ಅಷ್ಟೇ. ನಾವು ವರಲಕ್ಷ್ಮಿ ಹಬ್ಬ ಮಾಡಿದಾಗಲೂ ಹಾಕ್ತಿದ್ವಿ. ಈ ಸಲ ಲೈಟಿಂಗ್ಸ್ ಇತ್ತು, ಬಟ್ ನಾವು ಮರ್ತ್ಕೊಂಡು ವರಲಕ್ಷ್ಮಿ ಹಬ್ಬದಲ್ಲಿ ಲೈಟಿಂಗ್ಸ್ ಹಾಕಿರಲಿಲ್ಲ. ಇನ್ನು ಫಸ್ಟು ಪೂಜೆ ತ್ರೀ ಡೇಸ್ ನಮ್ಮ ಭಾವನೆ ಪೂಜೆ ಮಾಡ್ತಾರೆ. ಸಂಜೆ ಹೊತ್ತು ಪೂಜೆ ನಮ್ಮನೆ ಆಗುವಂಥದ್ದು. ಇನ್ನು ಹಬ್ಬದ ದಿನವೂ ಅವರೇ ಸಹ ಫಸ್ಟ್ ಪೂಜೆ ಮಾಡುವಂಥದ್ದು. ಇನ್ನು ಪ್ರಸಾದಕ್ಕೆ ಅಂತ ಅಕ್ಕಿ ಹಿಟ್ಟೊಂದು ಕಡುಬು ಥರ ಮಾಡಿದರು, ಅದು ಹಬ್ಬದ ದಿನದ ಪ್ರಸಾದ. ಇನ್ನು ಮಾರನೇ ದಿನ ನಾನು ರಸಾಯನ ಮಾಡಿದ್ದೆ. ಅಂದರೆ ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ ಎಲ್ಲ ಇರುತ್ತಲ್ಲ ದೇವ್ರ ಹತ್ರ ಇಟ್ಟಿರೋದು, ಅದು ಒಂದೊಂದು ಎತ್ಕೊಂಡು ನಾನು ಅದನ್ನು ರಸಾಯನ ಮಾಡಿದ್ದೆ. ಇನ್ನು ನೆಕ್ಸ್ಟ್ ದಿನಕ್ಕೆ ಮಾಮೂಲಿ ಚರ್ಪ್ ಥರ ಮಾಡಿದರು, ಕಡಲೆದೇನೋ ಹಾಕಿಬಿಟ್ಟು. ಇನ್ನು ಪೂಜೆ ಸ್ಟಾರ್ಟ್ ಆಯಿತು. ಇನ್ನು ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಇಲ್ಲಿ ಪೂಜೆ ಸ್ಟಾರ್ಟ್ ಆದಾಗಿಂದ ನಾನು ಸಾಂಗ್ ಹಾಕಿದ್ದೆ, ಗಣನಾಯಕಾಯ ಸಾಂಗು. ಅದು ಕಾಪಿರೈಟ್ಸ್ ಅಂತ ಬಂತು ಅಪ್ಲೋಡ್ ಆದಮೇಲೆ, ಅದಕ್ಕೋಸ್ಕರ ನಾನು ವೀಡಿಯೋನ ಡಿಲೀಟ್ ಮಾಡಿದೆ. ಆ ಸಾಂಗ್ ನಾನು ಅದು ಫಿಲ್ಮ್ ಸಾಂಗೇ, ಆದರೆ ನಾನು ವಾಯ್ಸಲ್ಲಿ ಹಾಡಿರೋ ಅಂಥದ್ದು, ಆದರೂ ಕಾಪಿರೈಟ್ಸ್ ಬಂತು. ಡಿಲೀಟ್ ಮಾಡಿ ಮತ್ತೆ ಇಲ್ಲಿಗೆ ವಾಯ್ಸ್ ಓವರ್ನ ಕೊಟ್ಟು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಇನ್ನು ಗಣೇಶ ಕೆಳಗಡೆ ನಮ್ಮನೆ ಇರುವಂಥ ಚಿಕ್ಕ ಚಿಕ್ಕ ಗಣೇಶಗಳನ್ನ ಇಟ್ಟಿದ್ವಿ ನಾವು, ಅದನ್ನು ತೋರಿಸ್ತೀನಿ. ನಾನು ಹೋದ್ಸಲ ಸಾಂಗ್ ಹಾಕಿದ್ರಿಂದ ಅದನ್ನು ಹೇಳಿರಲಿಲ್ಲ, ಚಿಕ್ಕ ಚಿಕ್ಕ ಗಣೇಶ ಇಟ್ಟಿರೋವಂಥದ್ದು. ಒಂದು ಹನ್ನೆರಡರಿಂದ ಹದಿಮೂರು ಗಣೇಶಗಳಿದೆ ನಮ್ಮನೆ, ಒಂದೆರಡು ಗಣೇಶ ಬಿಟ್ಟು ಇನ್ನು ಕೆಳಗಡೆ ತಟ್ಟೆಲಿ ನಾವು ಹನ್ನೆರಡು ಗಣೇಶಗಳನ್ನ ಇಟ್ಟಿದ್ವಿ. ಎಲ್ಲ ಡಿಫ್ ಡಿಫ್ರೆಂಟ್ ಆಗಿರೋವಂಥ ಗಣೇಶಗಳೇ, ತುಂಬಾ ಚೆನ್ನಾಗಿತ್ತು. ಇದಿಷ್ಟು ಕಾಪಿರೈಟ್ಸ್ ಬಂದಿರೋವಂಥದ್ದು. ಅದಕ್ಕೆ ನಾನು ಫಸ್ಟಿಂದ ಅಂದರೆ ಎಷ್ಟು ಕಾಪಿರೈಟ್ಸ್ ಆಗಿತ್ತು ಅಷ್ಟು ವಾಯ್ಸ್ ಕೊಟ್ಟಿದ್ದೀನಿ. ಇನ್ನು ಕಂಟಿನ್ಯೂ ಹಳೇದೇ ಇದೆ. ಇನ್ನು ಎಲ್ಲರದ್ದು ಪೂಜೆ ಆಯಿತು. ಫೈನಲ್ ಆಗಿ ರಂಗೋಲಿ ಲುಕ್ಕು ಈ ಥರ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಮೂರು ದಿನವೂ ಸಹ ಹಾಗೆ ಬಿಟ್ಟಿದ್ವಿ. ಇನ್ನು ಗಣೇಶ ಹಬ್ಬದ ದಿನವೇ ನಮ್ಮ ತಾತ ಇದ್ದಾರಲ್ಲ, ಅವ್ರ ಅಪ್ಪ ಅಮ್ಮಂಗೆ ಎಡೆ ಇಡ್ತೀವಿ. ಇನ್ನು ಏನೇನು ಸ್ಪೆಷಲ್ ಇತ್ತು ಅಂತ ಹಾಗೆ ಚಿಕ್ಕದಾಗಿ ವೀಡಿಯೋ ಮಾಡಿದ್ದೀನಿ. ಇದು ಬಂದು ಹಬ್ಬದ ದಿನದ ನೈಟ್ ಫೋಟೋ ತೆಗ್ದಿರೋದು. ಇನ್ನು ಇದು ಮಾರನೇ ದಿನ ನೈಟು, ಅಂದರೆ ಸಂಡೇ ನೈಟ್ ಪೂಜೆಯಲ್ಲಿ ಒಂದು ಕ್ಲಿಪ್ಪಿಂಗ್ ತೆಗ್ದಿರೋ ಅಂಥದ್ದು. ಈ ಕ್ಲಿಪ್ಪಿಂಗು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಗಣೇಶ ವಿಸರ್ಜನೆಯದು. ಈಗ ಹೊಸ ಹಾರನ ಹಾಕಿಬಿಟ್ಟು ಮನೇಲಿ ಒಂದು ಸಲ ಪೂಜೆ ಮಾಡ್ತೀವಿ ಗೌರಿ ಗಣೇಶಗೆ. ಪೂಜೆ ಮಾಡಿ ಅದನ್ನು ಒಂದು ಪ್ಲೇಟ್ಗೆ ಇಟ್ಕೊಂಡು ಗೌರಿ ಗಣೇಶ ಕಳಶನ ಒಬ್ರು ಇಟ್ಕೊತೀವಿ. ಮತ್ತು ನಾವು ಅಲ್ಲಿ ಕವಲೆ ಹತ್ರ ಹೋಗಿ ಮತ್ತೆ ಪೂಜೆ ಮಾಡ್ತೀವಿ. ನಮ್ಮನೆ ಪಾಪು ತುಂಬಾ ಪೂಜೆ ಮಾಡಿ ಮಾಡಿ ಎಷ್ಟೋ ಗಂಧದ ಕಡ್ಡಿನ ಹಾಳು ಮಾಡಿಬಿಟ್ಟಿದ್ದ.
ಅವನು ಅಳ್ತಾ ಇದ್ದ, ನನಗೆ ಮಾಮಿ ಬೇಕು ಮಾಮಿ ಬೇಕು ಅಂತ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಕವಲೆ ಇರೋವಂಥದ್ದು, ನಮ್ಮ ತೋಟದೊಳಗಡೆನೇ ಹೋಗುವಂಥದ್ದು. ನಾವು ತೋರಿಸ್ತೀನಿ ನಿಮಗೆ. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ ಒಂದು ವೀಡಿಯೋನ. ಅಲ್ಲಿ ಒಂದು ಮರ ಇತ್ತು, ಅಲ್ಲಿ ಹಕ್ಕಿಗಳೆಲ್ಲ ಗೂಡು ಕಟ್ಕೊಂಡಿದ್ವು. ಆ ಮರನ ಕಡ್ದಾಕ್ಬಿಟ್ಟಿದ್ದಾರೆ ಇವಾಗ. ನಾವು ವರ್ಷ ವರ್ಷ ಇಲ್ಲೇ ಗಣಪತಿ ಬಿಡೋ ಅಂಥದ್ದು. ಕೆಲವೊಂದು ಟೈಮು ಸ್ವಲ್ಪ ನೀರು ಕಡಿಮೆ ಇರುತ್ತೆ. ಈ ಸಲ ತುಂಬ ಚೆನ್ನಾಗಿ ಮಳೆ ಆಗಿರೋದ್ರಿಂದ ಚೆನ್ನಾಗಿತ್ತು ನೀರು. ಮತ್ತು ಇಲ್ಲಿ ಬಂದು ನಾವು ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ದೇವ್ರಿಗೆ ಪ್ರಸಾದನ ನೈವೇದ್ಯ ತೋರಿ ಎಲ್ಲರೂ ಪೂಜೆ ಮಾಡಿದ್ವಿ. ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಇನ್ನು ಗಣೇಶನ ಬಿಡೋ ಅಂಥದ್ದೇ ಇರೋವಂಥದ್ದು. ಈಗ ಹಾಕಿರೋ ಹೂವೆಲ್ಲ ನೀರಿಗೆ ಬಿಡ್ತೀವಿ. ನೀರಿಗೆ ಬಿಡಬೇಕಾದ್ರೆ ಒಂದು ಹೂವನ್ನ ಎತ್ಕೊಳ್ತಾರೆ, ಅಂದರೆ ಮುಡಿಯೋಕ್ಕಾಗಿರ್ಬೋದು, ಇಟ್ಕೊಳ್ಳೋದಕ್ಕೆ ಒಂದು ಹೂವನ್ನ ಇಟ್ಕೊಳ್ಳೋವಂಥದ್ದು. ಇನ್ನು ನಾವು ಗಣೇಶನಿಗೆ ಲಿಂಗದ ಕಾಯಿ ಹಾಕ್ತೀವಿ, ಅದನ್ನು ವಿಸರ್ಜನೆ ಮಾಡಬೇಕಾದ್ರೆ ತಗೊಳ್ತೀವಿ. ಮನೇಲಿ ಯಾರ್ದಾದ್ರೂ ಸರಿ, ಯಾರಾದರೂ ಒಬ್ರದ್ದನ್ನ ಹಾಕಿರ್ತೀವಿ, ಅದನ್ನು ತಗೋಬೇಕು. ನಮ್ಮನೆ ಮಾಡೋ ಹಬ್ಬದಲ್ಲಿ ಈ ಹಬ್ಬ ಸ್ವಲ್ಪ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು. ನಾವು ಈ ಹಬ್ಬದಲ್ಲಿ ಕೆಲವೊಬ್ಬರು ಬೇಕಾಗಿರೋವಂಥವ್ರಿಗೆ ಊಟಕ್ಕೂ ಸಹ ಕರೀತಾರೆ. ಈ ಹಬ್ಬ ಅದಕ್ಕೆ ಜೋರಾಗಿರುತ್ತೆ. ಮತ್ತು ಗಣೇಶ ಕೂರಿಸೋದಿದೆ. ನಮ್ಮ ತಾತ ಅವರ ಅಪ್ಪನ ಕಾಲದಿಂದಲೂ ಸಹ ಮನೇಲಿ ಗಣೇಶನ ಕೂರಿಸ್ತಿದ್ರು. ಇವಾಗಲೂ ಅದೇ ಪದ್ಧತಿ ಬರ್ತಿದೆ. ನಾವು ಒಟ್ಟಿನಲ್ಲಿ ಒಂದು ತ್ರೀ ಡೇಸ್ ಅಂತೂ ಇಟ್ಕೊಂಡೇ ಇಟ್ಕೊಳ್ತೀವಿ ಗಣೇಶನ್ನ. ಗಣೇಶನ ಬಿಡಬೇಕಾದ್ರೆ ಹೀಗೆ ನೀರಲ್ಲಿ ಮೂರು ಸುತ್ತು ಪ್ರದಕ್ಷಿಣೆನ ಹಾಕಿಬಿಟ್ಟು ಗಣೇಶನ ಬಲಭಾಗಕ್ಕೆ ಬಿಡಬೇಕಂತೆ. ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಮ್ಮನೆ ಯಾವಾಗಲೂ ಅಷ್ಟೇ ಇದೇ ಥರ ಮಾಡುವಂಥದ್ದು. ನಮ್ಮ ಬಲಭಾಗಕ್ಕೆ ಗಣೇಶನ ಬಿಡೋವಂಥದ್ದು. ಇನ್ನು ಹಬ್ಬದ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಬಿಟ್ಟಾದಮೇಲೆ, ಗಣೇಶನ ಬಿಟ್ಟಾದಮೇಲೆ ಪ್ರಸಾದ ಕೊಟ್ಬಿಟ್ಟು ಇನ್ನು ಮನೆಗೆ ಬರೋ ಅಂಥದ್ದೇನೆ ಅಷ್ಟೇ. ಇನ್ನು ಮನೇಲಿ ಎಲ್ಲ ಅಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊತೀವಿ. ಹಬ್ಬದ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.